ಅರೆಸ್ಟ್ ಮಾಡಿರುವಂತದ್ದು.
ಲಾಯರ್ಗೂ ಕೂಡ ಒಳಗೆ ಬಿಡ್ತಾ ಇಲ್ಲ.
ಏ ಬಾಳು ಲೋಗೋ.
ಬಂಧನ ಮಾಡಿರುವಂಥದ್ದು ಕಾನೂನು ರೀತಿಯಲ್ಲಿ
ಏ ಲೋಗೋ ಅಷ್ಟು ಮ್ಯಾಗ ಹಿಡಿದ್ರೆ ಹೆಂಗ್ರಿ ಯಾರು?
ಡೌನ್ ಮಾಡ್ರಿ ಲೋಗೋ, ಲೋಗೋ ಡೌನ್ ಮಾಡಿ.
ಒಳ್ಳೇದಲ್ಲ. ಒತ್ತಡದಿಂದ, ಸ ಪೊಲಿಟಿಕಲ್ ಪ್ರೆಷರಿಂದ, ಮಂತ್ರಿಗಳ ಒತ್ತಡದಿಂದ ಮಾಡಿರುವಂಥ ಒಂದು ಕೇಸಿದು. ಎಲ್ಲರಿಗೂ, ಸಾರ್ವಜನಿಕರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಇದು ವಿಧಾನಸಭಾ, ವಿಧಾನ ಪರಿಷತ್ ಒಳಗಡೆ ನಡೆದಿರುವಂಥ.
ಅಣ್ಣ ಎಲ್ಲ
ಈಗಾಗಲೇ ಪರಿಷತ್ತಿನ ಸಭಾಪತಿಗಳು ಈ ಕಂಪ್ಲೇಂಟನ್ನು ತೆಗೆದುಕೊಂಡು ಇದಕ್ಕೆ ಯಾವುದೇ ದಾಖಲೆಗಳು ಇಲ್ಲದೆ ಇರೋದ್ರಿಂದ ನಾನು ಇದನ್ನು ರದ್ದು ಮಾಡಿದ್ದೀನಿ ಅನ್ನೋ ಒಂದು ಆದೇಶನ ಹೊರಡಿಸಿದ್ದಾರೆ.
ಸ್ವಲ್ಪ ಈ ಕಡೆ ಬನ್ನಣ್ಣ. ಅಣ್ಣ, ಸ್ವಲ್ಪ ಈಗ ಸೈಡಿಗೆ ಬರೋಣ, ಸ್ವಲ್ಪ ಸ್ಥಳ ಬಿಡ್ತೇವೆ.
ಅದಾದಮೇಲೆ ಇವರು ಹೊರಗಡೆ ಬಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಆ ಹಾಕಿರೋ ಸೆಕ್ಷನ್ನು ಕೂಡ ವಿತಿನ್ ತ್ರೀ ಇಯರ್ಸ್ ಒಳಗಡೆ ಬರುವಂಥದ್ದು, ಅಂದರೆ ಬೇಲ್ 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 ಆಗುವಂಥದ್ದು. ಇಲ್ಲಿ ಸದನದಲ್ಲಿ ಒಳಗಡೆ ನಡೆದಿರೋದು ಹೇಗೆ ಅದು ಸೆಕ್ಷುಯಲ್ ಹರಾಸ್ಮೆಂಟ್ ಕೇಸ್ ಕೊಟ್ಟಿದ್ದಾರೆ? Seventy
Five and seven, read with section seventy nine Bharatiya Danda.
seventy nine seventy five ಇವೆರಡೂ ಕೂಡ ವಿಧಾನ ಪರಿಷತ್ ಅಲ್ಲಿ ಸುಮಾರು ನಲವತ್ತು ಜನ ಎಮ್ ಎಲ್ ಸಿಗಳಿದ್ದಾರೆ, ಒಂದು ಐವತ್ತಕ್ಕೂ ಹೆಚ್ಚು ಜನ ಪತ್ರಕರ್ತರಿದ್ದಾರೆ, I A S ಅಧಿಕಾರಿಗಳಿದ್ದಾರೆ, I P S ಅಧಿಕಾರಿಗಳಿದ್ದಾರೆ.
Seventy five.
ಒಳಗಡೆ ಇಷ್ಟು ಜನಗಳ ಮುಂದೆ ಈ ಒಂದು ಕೇಸನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಇದು ಕಾಂಗ್ರೆಸ್ಸಿನ ಚಿತಾವಣಿ ಅಷ್ಟೇ.
ಬಾಳು ಲೋಗೋ ಮುಂತು.
ಸಿ ಟಿ ರವಿ ಅವರಿಗೆ ಬೆದರಿಕೆ ಹಾಕಬೇಕು, ಅವರ ಬಾಯಿ ಮುಚ್ಚಿಸ್ಬೇಕು ಅಂತ ಮಾಡಿರುವಂಥದ್ದು. ಆ ಥರ ಆಗಿದ್ರೆ ಅವ್ರು ಅಲ್ಲೇ ಸ್ಪೀಕರ್ಗೆ ಕಂಪ್ಲೇಂಟ್ ಕೊಟ್ಟು ಅಲ್ಲೇ ಅದಕ್ಕೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೋದಾಯ್ತು, ಅವ್ರನ್ನ ಸಸ್ಪೆಂಡ್ ಮಾಡ್ಬೋದಾಯ್ತು, ಅವ್ರನ್ನ ವಜಾ ಮಾಡೋ ಅಧಿಕಾರನೂ ಸ್ಪೀಕರ್ ಸಭಾಪತಿಗಳಿಗಿದೆ. ಅದನ್ನು ಬಿಟ್ಬಿಟ್ಟು ಈಗ ಯಾರಿಗೂ ಹೇಳ್ದಂಗೆ ಕೇಳ್ದಂಗೆ ಅಲ್ಲೇ ಈಗ Belagavi ಯಲ್ಲೇ ಮಾಡ್ಬೋದಾಯ್ತಲ್ಲ, ಅರೆಸ್ಟ್ ಮಾಡಿ ಅಲ್ಲೇ ಮಾಡೋ, ಇಷ್ಟು ದೂರ ಯಾಕೆ ಕರ್ಕೊಂಬಂದ್ರು? ಅಂದರೆ ರಾಜಕೀಯ ಒತ್ತಡದಿಂದ ಮಾಡಿದ್ದಾರೆ.
इथंच बाहेर सोडायला sir.
ನಾನು ಕೂಡ ಇಲ್ಲಿ ಬಂದಿದ್ದೀನಿ. ಇಷ್ಟೊತ್ತು ಲಾಯರ್ನು ಏನೋ ಬಿಡಲ್ಲ ಅಂತ ಇದ್ರು, ನಾನು ಕರ್ಕೊಂಡು ಹೋಗ್ತೀನಿ, ನೋಡೋಣ.
Okay okay आलो. मेन समोर ठेवा आता.
ಇದು ದ್ವೇಷದ ರಾಜಕಾರಣ ಬಿಟ್ಟರೆ ಏನೂ ಅಲ್ಲ. ಈ ದ್ವೇಷದ ರಾಜಕಾರಣಕ್ಕೆ ಬಿ ಜೆ ಪಿ ನಾವು ಹೋರಾಟ ಮಾಡ್ತೀರಿ, ಇದರ ವಿರುದ್ಧವಾಗಿ ರಾಜ್ಯಾದ್ಯಂತ ಹೋರಾಟ ಮಾಡ್ತೀರಿ. ವಿಧಾನಸಭೆ ಒಳಗಡೆ, ವಿಧಾನ ಪರಿಷತ್ ಒಳಗಡೆ ನಡೆದಿರೋದು ಅಲ್ಲೇ ತೀರ್ಮಾನ ಆಗಬೇಕು.
ಇದು ಕಾನೂನು. ಆ ದೃಷ್ಟಿಯಿಂದ ಅಂತ ದೊಡ್ಡ ಏನೋ ಅನಾಹುತ ಆಗಿದ್ದರೆ ಅದಕ್ಕೆ ದಾಖಲೆಗಳಿರ್ಬೇಕು. ಆ ಥರದ ದಾಖಲೆಗಳು ಏನೂ ಇಲ್ಲ.
ಭೇಟಿ ಆದ್ರೆ ಸರ್, ಭೇಟಿ ಆದ್ರ?
ಹಾಂ, ಭೇಟಿ ಆದೆ.
ಏನು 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 ಹೇಳಿದ್ರ? ಸಿ ಟಿ ರವಿ ಅವ್ರು ಏನಾದ್ರು ಹೇಳಿದ್ರ?
ಹಾಂ, ಭೇಟಿ ಮಾಡಿದ್ದೀನಿ. ಈಗ ಲಾಯರ್ನ ಬಿಟ್ಟಿಲ್ಲ ಅಂದರು, ಅದಕ್ಕೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಅಶೋಕ್ ಸರ್, ಅವ್ರ ಹೇಳಿಕೆ ಏನಾದ್ರು ದಾಖಲು ಮಾಡಿದಾರಾ
ಗೊತ್ತಿಲ್ಲ ಇನ್ನ. ನಾನು ಈ ಒಳಗಡೆ ಎಂಟ್ರಿ ಆದೆ, ಅದಕ್ಕೆ ನಾನು ಇವಾಗ ಲಾಯರ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ.
F I R ನೋಡಕ್ ಕೊಡ್ತಾ ಇಲ್ರಿ ಇವ್ರು.
ಸರ್? ಈಗ?